ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ವಿಶೇಷವಾಗಿ ನಾವು ಅತ್ಯಂತ ಸರಳವಾಗಿ manifestation ಮಾಡುವುದು ಹೇಗೆ ಹಾಗೂ ಸಕ್ಸಸ್ಫುಲ್ manifestation ಮಾಡುವುದರ ಮೂಲಕ ನಮ್ಮ ಇಚ್ಛೆಗಳನ್ನು ಹಾಗೂ ನಮ್ಮ ಇಷ್ಟಾರ್ಥಗಳನ್ನು ಅತ್ಯಂತ ಸರಳ ವಿಧಾನದಲ್ಲಿ ಹಾಗೂ ಪವರ್ಫುಲ್ ಆಗಿ ಹೇಗೆ ನೆರವೇರಿಸಿಕೊಳ್ಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಪ್ರತಿನಿತ್ಯ ದಾನ ಮಾಡ್ತಾ ಮಾಡ್ತಾ ದಾನಶೀಲರಾಗ್ತಾರೆ, ಕ್ಷಮಿಸಿ ಕ್ಷಮಿಸಿ ಕ್ಷಮಾಶೀಲರಾಗ್ತಾರೆ, ಪ್ರತಿನಿತ್ಯ ಚಿಂತೆ ಮಾಡ್ತಾ ಮಾಡ್ತಾ ಚಿಂತನಾಶೀಲರಾಗ್ತಾರೆ, ದಯೆಯನ್ನು ತೋರಿಸಿ ದಯಾಶೀಲರಾದರೆ ಪಾಪ ಕೃತ್ಯಗಳನ್ನು ಆಚರಿಸಿ ಪಾಪಶೀಲರಾಗ್ತಾರೆ, ಜಯವನ್ನು ಗಳಿಸ್ತಾ ಗಳಿಸ್ತಾ ಜಯಶೀಲರು ಕೂಡ ಆಗಬಹುದು. ಯಾವ ನಡತೆಯನ್ನಾದರೂ ಸರಿ ಕ್ರಮವರಿತು ನಿಯಮಿತವಾಗಿ ಮಾಡ್ತಾ ಬಂದರೆ ಅದೇ ನಮಗೆ ಅಭ್ಯಾಸವಾಗ್ತಾ ಹೋಗುತ್ತೆ. ಹೌದು, ಅಭ್ಯಾಸವಾದದನ್ನು ಬಿಡಲಾಗೋದಿಲ್ಲ. ಬಿಟ್ಟರೆ ಏನನ್ನು ನಾವು ಕಳೆದುಕೊಂಡಂತಾಗ್ತದೆ. ಹೌದು, ನಾವು ಮಾಡುವ ಪ್ರತಿನಿತ್ಯದ ಅಭ್ಯಾಸಗಳೇ ನಮ್ಮ ಜೀವನವನ್ನು ನಿರ್ಮಾಣ ಮಾಡುವಂತಹದ್ದು. ಹೌದು, ಇದು ಒಂದು manifestation ಮೂಲ ವಿಚಾರವೂ ಕೂಡ ಆಗಿದೆ. ಮನುಷ್ಯ ತನ್ನ ಬದುಕಿನಲ್ಲಿ ಚಿಂತೆಯ ಕುಲುಮೆಯಲ್ಲಿ ಬೆಂದು ಬೇಯಿಸುವಂತಹ ಕಷ್ಟ ಸಂಕಷ್ಟಗಳನ್ನು, ನೋವುಗಳನ್ನು, ತಾಪಗಳನ್ನು ಅನುಭವಿಸಬೇಕಾಗ್ತದೆ. ಕೆಲವೊಮ್ಮೆ ಅಸಹಾಯಕ ಸ್ಥಿತಿಗಳು ಕೂಡ ಬರಬಹುದು. ಇದನ್ನು ಯಾರಿಗೂ ಹೇಳಲು ಆಗೋದಿಲ್ಲ ಅಥವಾ ವರ್ಣಿಸಲು ಕೂಡ ಸಾಧ್ಯವಾಗದಂತಹ ಒಂದು ವಿಷಮ ಸ್ಥಿತಿಯಾಗಿರತ್ತೆ. ಹೌದು, ಇಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಉತ್ತಮ ಕೆಲಸಗಳು, ಚಿಂತನೆಗಳು ನಿಜಕ್ಕೂ ಕೂಡ 100% ಸರಿಯಾದ ರಿಸಲ್ಟನ್ನು ಕೊಡ್ತಕ್ಕಂತಹ ರಿಸಲ್ಟನ್ನು ಕೊಟ್ಟು ನಮ್ಮನ್ನು ಗೆಲುವಿನ ದಾರಿಯ ಕಡೆ ಕೊಂಡೊಯ್ಯುತ್ತದೆ. ಹೌದು ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಸಮಸ್ಯೆಗಳಿಗೆ ನಮ್ಮ ಮನಸ್ಸಿನ ಮೂಲಕ ನಮ್ಮಲ್ಲಿಯೇ ಇರ್ತಕ್ಕಂತಹ ಒಂದು ವಿಲ್ ಪವರ್ನ ಶಕ್ತಿಯಿಂದ, ನಮ್ಮ ಇಚ್ಛಾ ಶಕ್ತಿಯಿಂದ, ನಮ್ಮ ಒಳಗಿನ ನಮ್ಮ ಮನಸ್ಸಿನ ಶಕ್ತಿಯಿಂದ, ಅಂದರೆ ಪವರ್ಫುಲ್ ವೆಪನ್ ಅಂತಾನೆ ಹೇಳಬಹುದಾದಂತಹ manifestation ಬಗ್ಗೆ ಅದರ ಸರಿಯಾದ ರೀತಿ ಸ್ಟೆಪ್ಸ್ಗಳನ್ನು ಫಾಲೋ ಮಾಡುವುದರ ಮೂಲಕ ಹೇಗೆ ನಮ್ಮ ಜೀವನವನ್ನು ನಿರ್ಮಾಣ ಮಾಡ್ಕೊಳ್ಬಹುದು ಹಾಗೂ ನಮ್ಮನ್ನು ನಾವು ಸಕ್ಸಸ್ ಆಗಿ ಯಾವ ರೀತಿಯಾಗಿ ಕಾಣಬಹುದು ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು manifestation ಅನ್ನ ತುಂಬಾ ಜನರು ತುಂಬಾ ರೀತಿಯಾದಂತಹ ವಿಧಾನದಲ್ಲಿ manifestation ಅನ್ನ ಮಾಡ್ತಾ ಹೋಗ್ತಾರೆ. ಅವರಿಗೆ ಅವರದೇ ಆದಂತಹ ವಿಧಾನಗಳನ್ನ ಅನುಸರಿಸುವುದರ ಮೂಲಕ ಸಕ್ಸಸ್ ಅನ್ನ ಕಾಣಬಹುದು. ಈ ಒಂದು ವಿಧಾನದಲ್ಲಿ ನಾವು ಹಲವಾರು ರೀತಿಯಾದಂತಹ ಕ್ರಮಗಳು ನಾವು ಬಳಸ್ತಾ ಹೋಗ್ತೀವಿ. ಆದ್ರೆ ಸರಳವಾಗಿ ನಾವು ಹೇಗೆ ಮಾಡಬೇಕು ಅನ್ನೋದಾದ್ರೆ, ಮೊದಲನೆಯದಾಗಿ ನಿರ್ದಿಷ್ಟವಾಗಿ ನಮಗೆ ಏನು ಬೇಕು ಅಥವಾ ಬೇಡ ಎಂಬುದರ ಒಂದು ಇಂಟೆನ್ಷನ್ ಕರೆಕ್ಟಾಗಿ ಸೆಟ್ ಆಗಿರಬೇಕು. ಅಂದ್ರೆ ನಾವು manifestation ಅನ್ನ ಮಾಡುವ ಮೊದಲು ಅದರಲ್ಲಿ ಸಕ್ಸಸ್ ಆಗುತ್ತೆ ಅಂದ್ರೆ ನಮ್ಮ ಬಯಕೆ, ನಮ್ಮ ಗುರಿ, ಸಂಕಲ್ಪಗಳು ಸರಿಯಾಗಿರ್ಬೇಕು. ಆಗ ಮಾತ್ರ ನಮ್ಮ manifestation ಸಕ್ಸಸ್ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಇರಬಾರ್ದು. ನಮ್ಮ ಲೈಫ್ನಲ್ಲಿ ಪ್ರತಿದಿನ ಒಂದು ಇಂಟೆನ್ಷನ್ ಇದ್ದೇ ಇರುತ್ತೆ. ನಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದು ಇರುತ್ತೆ. ಅದು ಶಾರ್ಟ್ ಟೈಮಲ್ಲಾಗಿರಬಹುದು ಅಥವಾ ಲಾಂಗ್ ಪೀರಿಯಡ್ ಅಲ್ಲಾದರೂ ಇರಬಹುದು. ಕೆಲವೊಮ್ಮೆ ಕೆಲವೊಂದು ಗುರಿಗಳು ಸಣ್ಣ ಪುಟ್ಟದಾಗಿದ್ರೆ, ಕೆಲವೊಮ್ಮೆ ಕೆಲವೊಂದು ಗುರಿಗಳು ಅತ್ಯಂತ ದೊಡ್ಡದಾಗಿರುತ್ತೆ. ಇಂತಹ ಗುರಿಗಳನ್ನ ಮೊದಲು ಯಾವುದು ನಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ ಎಂಬ ಒಂದು ಇಂಟೆನ್ಷನ್ ಅಥವಾ ಗುರಿಯನ್ನ ಮೊದಲು ನಾವು ಸ್ಪಷ್ಟವಾಗಿ ಗುರುತಿಸ್ಕೊಳ್ಬೇಕು. ಪ್ರತಿ ಹಂತದಲ್ಲೂ ಕೂಡ ಈ ಒಂದು ಗುರಿ ಅನ್ನೋದು ಇದ್ದೇ ಇರುತ್ತೆ. ಇದನ್ನ ನಾವು ಸರಿಯಾಗಿ ನಿರ್ಧಾರ ಮಾಡಬೇಕು. ಅಂದ್ರೆ ಒಂದು ಜಾಬ್ ಬೇಕು ಅಂದ್ರೆ ಅದನ್ನು ನಾವು ಪಡೆಯುವ ತನಕ ಅದರ ಕಡೆ ಕರೆಕ್ಟಾಗಿ ಫಿಕ್ಸ್ ಆಗಬೇಕು. ಈ ಒಂದು ಜಾಬನ್ನು ನಾನು ಪಡೆದೇ ತೀರ್ತೀನಿ, ಇದರ ಮೂಲಕ ನಾನು ಈ ಒಂದು ಜಾಬನ್ನು ಪಡೆದುಕೊಳ್ಳಲು manifestation ಮಾಡಬೇಕು ಎಂಬ ಒಂದು ಇಂಟೆನ್ಷನ್ ಅಥವಾ ಒಂದು ಆಸೆಯನ್ನ ನೀವು ಮೊದಲು ಗುರುತಿಸ್ಕೊಳ್ಬೇಕು. ಈ ಒಂದು ಇಂಟೆನ್ಷನ್ ಸ್ಟ್ರಾಂಗ್ ಆಗಿ ಇತ್ತು ಅಂದ್ರೆ manifestation ಕೂಡ ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇದರಲ್ಲಿ ಪದೇ ಪದೇ ಬದಲಾವಣೆ ಎಂದಿಗೂ ಕೂಡ ಆಗ್ಬಾರ್ದು. ಸ್ವಲ್ಪ ದಿನಗಳ ಕಾಲ ನನ್ನ ಈ ಒಂದು ಗುರಿ ಇದಾಗಿತ್ತು, ನಂತರ ನಾನು ಗುರಿಯನ್ನ ಬದಲಾವಣೆ ಮಾಡ್ತಾ ಇದ್ದೀನಿ ಅನ್ನೋದಾದ್ರೆ manifestation ಅಷ್ಟೊಂದು ಕೆಲಸ ಮಾಡೋದಿಲ್ಲ. ಯಾಕೆಂದ್ರೆ ಒಂದು ಕೆಲಸದಲ್ಲಿ ಸಕ್ಸಸ್ ಅನ್ನು ಕಾಣುವವರೆಗೂ ನಾವು ಅದರ ಮೂಲಕ ನಿರಂತರವಾಗಿ ನಾವು ಪ್ರಯತ್ನವನ್ನ ಮಾಡಲೇಬೇಕಾಗತ್ತೆ. ಕೆಲವೊಮ್ಮೆ ಗುರಿ ಸರಿಯಾಗಿದ್ರು ಕೂಡ manifestation ಸಕ್ಸಸ್ ಆಗಲ್ಲ. ಕಾರಣ ಮೈಂಡು ಡಿಸ್ಟರ್ಬೆನ್ಸ್ ಆಗ್ತಾ ಇರತ್ತೆ. ಎಕ್ಸ್ಟರ್ನಲ್ ಸಿಚುವೇಶನ್ಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತೀವಿ. ನಮ್ಮಲ್ಲಿ ಗೊಂದಲಗಳು ಅನಾವಶ್ಯಕವಾಗಿ ಹುಟ್ಕೊಳ್ತಾ ಹೋಗುತ್ತೆ. ನಮ್ಮಲ್ಲೇ ನಾವು ಅನುಮಾನವನ್ನು ಪಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನನಗೆ ಈ ಕೆಲಸ ಸಿಗತ್ತಾ ಅಥವಾ ನನಗೆ ಇಷ್ಟು ಲಕ್ಷ ದುಡ್ಡು ಬರತ್ತಾ, ಈ ರೀತಿಯಾಗಿ ನಮ್ಮ ಒಂದು ಸ್ಟ್ರಾಂಗನ್ನು ಅಥವಾ ನಮ್ಮ ಒಂದು ಶಕ್ತಿಯ ಬಗ್ಗೆ ನಮಗೆ ಅನುಮಾನ ಹುಟ್ಕೊಳ್ತಾ ಹೋಗುತ್ತೆ. ಈ ರೀತಿಯಾದಂತಹ ಅನುಮಾನಗಳು, ರೀತಿಯಾದಂತಹ ಗೊಂದಲಗಳು ಅಥವಾ ವಿಶ್ವಶಕ್ತಿ ಅಥವಾ ಯೂನಿವರ್ಸ್ನ ಪವರ್ ಬಗ್ಗೆ, ಶಕ್ತಿಯ ಬಗ್ಗೆ ನಾವು ಅನುಮಾನವನ್ನ ಮಾಡಬಾರ್ದು. ಯೂನಿವರ್ಸ್ನಲ್ಲಿ ಅಗಾಧವಾದಂತಹ ಶಕ್ತಿ ಇರುತ್ತೆ. ನೀವು ಏನನ್ನು ಬೇಡ್ಕೊಳ್ತೀರೋ, ನೀವು ಏನನ್ನ ಹೇಳ್ತೀರೋ ಅದನ್ನು ತಕ್ಷಣ ಕೊಡುವಂತಹ ಎಲ್ಲ ಶಕ್ತಿ ಯೂನಿವರ್ಸ್ಗೆ ಇರತ್ತೆ. ಆದರೆ ನಾವು ಬೇಡುವಾಗ ಸರಿಯಾದದನ್ನೇ ಬೇಡಬೇಕು ಹಾಗೂ ಸರಿಯಾದ ವಿಧಾನದಲ್ಲೇ ಬೇಡಬೇಕು. ಆಗ ಮಾತ್ರ ನಾವು ಸಕ್ಸಸ್ ಅನ್ನ ಕಾಣೋದಕ್ಕೆ ಸಾಧ್ಯ, ನಾವು ಇಷ್ಟಪಟ್ಟಂತಹ ಜೀವನವನ್ನ ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಹಾಗೂ ಈ ಒಂದು ವಿಚಾರದಲ್ಲಿ ತುಂಬಾನೇ ಕ್ಲಾರಿಟಿ ಆಗಿರ್ಬೇಕು ಮತ್ತು ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ಸ್ ಕೂಡ ಇರಬಾರ್ದು. ಮತ್ತು ಅದನ್ನು ನಾವು ಪ್ರತಿನಿತ್ಯ ಅದರ ಬಗ್ಗೆ ಗಮನವನ್ನು ಹರಿಸ್ತಾ ಇರಬೇಕು. ಅದರ ಒಂದು ಕೆಲಸ ಒಂದು ಸಕ್ಸಸ್ ಕಾಣಲು ಅದರ ವಿಚಾರವಾಗಿ ನಾವು ಶ್ರಮವನ್ನು ಹಾಕಬೇಕು, ಅದರ ಮೇಲೆ ನಾವು ಎಫರ್ಟನ್ನು ಹಾಕಬೇಕು. ನಾವು ಎಷ್ಟು ಮಟ್ಟಿಗೆ ಎಫರ್ಟನ್ನು ಹಾಕ್ತೀವೋ ಅಷ್ಟರ ಮಟ್ಟಿಗೆ ಅದು ಸಕ್ಸಸ್ಸನ್ನು ಕೊಡ್ತಾ ಹೋಗುತ್ತೆ. ಹೌದು, ಅದಕ್ಕಾಗಿ ಒಂದು ವಿಷನ್ ಬೋರ್ಡ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಮ್ಯಾನಿಫೆಸ್ಟೇಷನಲ್ಲಿ ನಿಮ್ಮ ಇಚ್ಛೆಗೆ ಅನುಸಾರವಾಗಿರ್ತಕ್ಕಂಥ, ನಿಮಗೆ ಅನುಕೂಲಕ್ಕೆ ತಕ್ಕದಂತಹ ಒಂದು ವಿಷನ್ ಬೋರ್ಡನ್ನು ನೀವು ರೆಡಿ ಮಾಡ್ಕೊಳ್ಬಹುದು. ಅಂದರೆ ವಿಷನ್ ಬೋರ್ಡನ್ನು ಎಫೆಕ್ಟಿವ್ ಆಗಿ ಡೈಲಿ ನೋಡ್ತಾ ಇರಬೇಕು. ಹಾಗೂ ಅಫರ್ಮೇಷನ್ಗಳು ಅಂದರೆ ಸ್ಟೇಟ್ಮೆಂಟ್ಗಳು. ಫಾರ್ ಎಕ್ಸಾಂಪಲ್, ನನಗೆ ಒಂದು ಒಳ್ಳೆಯ ಜಾಬ್ ಬೇಕು, ಇದೇ ರೀತಿಯಾದಂತಹ ಜಾಬ್ ನನಗೆ ಸಿಕ್ಕಿದೆ ಅಂತ ಹೇಳಿದ್ರೆ, ಅಥವಾ ದುಡ್ಡಿನ ವಿಚಾರವಾದರೆ I am a rich, I am a successful person, ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು ಅಥವಾ ಅಫರ್ಮೇಷನ್ಗಳ ಅಂದರೆ ಪಾಸಿಟಿವ್ ಆಗಿರ್ತಕ್ಕಂಥ ಅಫರ್ಮೇಷನ್ಗಳನ್ನ ಪದೇ ಪದೇ ಹೇಳ್ತಾ ಹೋಗಬೇಕು. ಅದು ಹೇಗೆ ಹೇಳ್ತಾ ಹೋಗಬೇಕು ಅಂತಂದರೆ ನಮ್ಮ ಮನಸ್ಸು ಪೂರ್ತಿಯಾಗಿ ಆ ಒಂದು ಸತ್ಯವನ್ನು ಸ್ವೀಕರಿಸಬೇಕು, ಆ ಒಂದು ಸತ್ಯವನ್ನು ನಿಜವೆಂದು ಭಾವಿಸಿರ್ಬೇಕು. ಆ ರೀತಿಯಾಗಿ ನಾವು ಫೀಲಿಂಗ್ ಮಾಡ್ತಾ ಇರಬೇಕು. ನಾನು ಶ್ರೀಮಂತನಾಗಿದ್ದೇನೆ, ನಿಜಕ್ಕೂ ಕೂಡ ನನ್ನಲ್ಲಿ ಅಪಾರವಾದಂಥ ಹಣ ಇದೆ ಎಂಬ ಒಂದು ಭಾವನೆ ನಮ್ಮಲ್ಲಿರಬೇಕು. ಮತ್ತು ಅದೇ ರೀತಿಯಾಗಿ ನಮ್ಮ ಇಮ್ಯಾಜಿನ್ ಕೂಡ ಇರ್ತಾ ಇರಬೇಕು. ಅದಕ್ಕಾಗಿ ಸಂಬಂಧಪಟ್ಟಂತಹ ಸ್ವಿಚ್ ವರ್ಡ್ಸ್ಗಳನ್ನು ಕೂಡ ಹೇಳಬಹುದು. ಕೆಲವೊಂದು ಸ್ವಿಚ್ ವರ್ಡ್ಸ್ಗಳನ್ನು ಹೇಳೋದ್ರಿಂದಲೂ ಕೂಡ ಎಫೆಕ್ಟಿವ್ ಆಗಿ manifestation ಸಕ್ಸಸ್ ಆಗ್ತಾ ಹೋಗುತ್ತೆ.
ಆದರೆ ಆ ಸ್ವಿಚ್ ವರ್ಡ್ಸ್ಗಳನ್ನ ನಾವು ಪದೇ ಪದೇ ಹೇಳುವುದರಿಂದಲೂ ಅಥವಾ ನೋಡುವುದರಿಂದಲೂ ಕೂಡ ನಾವು ನಮ್ಮ manifestation ಅನ್ನ ಸಕ್ಸಸ್ ಆಗಿ ಮಾಡಬಹುದು. ನಮ್ಮ ಕೆಲಸದ ಉದ್ದೇಶ ಶುದ್ಧವಾಗಿರಬೇಕು. ಎಮೋಷನ್ಸ್ಗಳನ್ನ ಅಟ್ಯಾಚ್ ಮಾಡಬಾರ್ದು. ಯಾವುದೇ ರೀತಿಯಾಗಿ ಎಮೋಷನ್ಸ್ಗಳಿಗೆ ನಾವು ಬೆಲೆಯನ್ನು ಕೊಡಬಾರ್ದು. ನೀವು ಏನು ಅಂತ ಯಾರಿಗೂ ಹೇಳುವ ಅವಶ್ಯಕತೆಯೇ ಇರೋದಿಲ್ಲ ಹಾಗೂ ತೋರಿಸುವ ಪ್ರಯತ್ನ ಕೂಡ ಮಾಡಬಾರ್ದು. ಅಂದ್ರೆ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ನಿಮ್ಮ ನಡವಳಿಕೆ ಇರಬೇಕು ಹಾಗೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಯಾರಿಗೂ ಕೂಡ ನೀವು ಮಾಡ್ತಕ್ಕಂಥ manifestation ಬಗ್ಗೆ ಹೇಳದೆ ಆ ಒಂದು ಗುರಿಯ ಕಡೆ ನಿರಂತರವಾದಂತಹ ಪ್ರಯತ್ನ ನಿಮ್ಮಲ್ಲಿರಬೇಕು. ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾ ಇದ್ರೆ ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರಿಸಲ್ಟ್ ಅನ್ನ ಕೊಡ್ತೆ ಹಾಗೂ ನಮ್ಮ ಊಹೆಗೂ ಮೀರಿದಂತಹ ಒಂದು ರಿಸಲ್ಟ್ ಅನ್ನ ಕೊಡ್ತಾ ಹೋಗುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು ಅಫರ್ಮೇಷನ್ಗಳನ್ನು ಹೇಳಿ ನಂತರ ನೀವು ನಂಬಿರ್ತಕ್ಕಂಥ ಯೂನಿವರ್ಸ್ಗೆ ಅಥವಾ ಗಾಡ್ಗೆ thank you ಅಂತ ಹೇಳೋದ್ರ ಮೂಲಕ ನೀವು ಪ್ರತಿನಿತ್ಯ manifestation ಅನ್ನು ಸರಳವಾಗಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥ ಪ್ರತಿಯೊಂದು ಇಚ್ಛೆಗಳು ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ. ನಂತರ ಸ್ವಲ್ಪ ದಿನಗಳ ಕಾಲ ಅಂದರೆ ನೀವು ಒಂದು ಸಂಕಲ್ಪಪೂರ್ವಕವಾಗಿ ಇಷ್ಟು ದಿನಗಳ ಕಾಲ ಇಷ್ಟು ಒಂದು manifestation ಅನ್ನು ನಾನು ಮಾಡ್ತಾ ಇದ್ದೀನಿ ಅಂತೇಳಿ ನಂಬಿಕೆಯನ್ನ ದೃಢವಾಗಿಸಿಕೊಂಡು ಮಾಡಬೇಕು. ಈ ಒಂದು ಸ್ಟೆಪ್ಸ್ಗಳಲ್ಲಿ ನೀವು ತುಂಬಾನೇ ಇಂಪಾರ್ಟೆಂಟ್ ಆಗಿ ಮಾಡಬೇಕಾಗಿರೋದು ನಂಬಿಕೆ. ಹೌದು, ಯೂನಿವರ್ಸ್ನ ಒಂದು ಶಕ್ತಿಯ ಬಗ್ಗೆ ನಂಬಿಕೆಯನ್ನು ಇಡಬೇಕು. ಹಾಗೂ ಇವತ್ತಲ್ಲ ನಾಳೆ ನನ್ನ manifestation success ಆಗುತ್ತೆ, ಖಂಡಿತ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಿಮ್ಮಲ್ಲಿ ಇರಬೇಕು. ನಂತರ ಈ ಒಂದು manifestation ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ let go ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಪವರ್ಫುಲ್ manifestation ಪವರ್ಫುಲ್ ಆದಂತಹ ರಿಸಲ್ಟ್ ಅನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇದನ್ನು ಹಿಂದೆ ಮಾಡಿ ಹಾಗೂ ನಿಮ್ಮ ಕನಸುಗಳನ್ನು ನನಸಾಗಿಸ್ಕೊಳ್ಬೋದು. ಅತ್ಯಂತ ಸರಳವಾಗಿ ನಾವು ಯಾವ ರೀತಿಯಾಗಿ manifestation ಅನ್ನು ಮಾಡೋದ್ರ ಮೂಲಕ ನಾವು ಸಕ್ಸಸ್ ಅನ್ನ ಕಾಣಬಹುದು ಎಂಬುದನ್ನ ತುಂಬಾನೇ ಸರಳವಾಗಿ ಸಿಂಪಲ್ ಆಗಿ ಇವತ್ತಿನ ದಿನ ಹೇಳಿದ್ದೇವೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.